ಹ್ಮ್.
ಬರ್ರಿ ಸರ, ನಮಸ್ಕಾರ ಸರ್.
ಆ, ನಮಸ್ಕಾರ ರೀ, ಆರಾಮಿದ್ದೀರಾ?
ನಮಸ್ಕಾರ, ಬರ್ರಿ ಸರ್. ಆರಾಮದಿ ಬರ್ರಿ ಸರ್.
ಏನ್ ನಿಮ್ಮ ಹೆಸರು?
ನಮ್ಮ ಅಶೋಕ್ ಅಂತ ರೀ.
ಅಶೋಕಣ್ಣ.
ಹ್ಞೂ.
ಹಾ ಹಾ ಏನ್ ಮಾಡ್ತೀರಿ ಹೊಲ್ದಾಗ?
ನಾವು ರೈತ್ರಿ, ಇದು ಪೀಕ್ ಬೆಳ್ಯಾರ ರೀ.
ಹ್ಮ್, ಆರಾಮದಿರಿ?
ಆರಾಮದೀವಿ ಸರ. ಏನ್ರಿ ಇವು ನೋಡ್ರಿ, ಹೊಲ ಎಲ್ಲ ಇದು ಕಸ ಪಿಸ ಬಿದ್ದು ಬಿಟ್ಟಾವ್ರಿ ಸರ.
ಕಸ ಬಿದ್ಬಿಟ್ಟವ.
ಹ್ಞೂ.
ಹ್ಮ್, ಈಗೇನ್ ಮಾಡ್ತೀರಿ?
ಈಗ ಕಳೆ ಹಚ್ಚಿಲ್ರಿ ಸರ, ಇದು ಸಿಗದಲ್ರಿ.
ಶೇಂಗಾದಲ್ದಾಗ.
ಹ್ಞೂ.
ಹ್ಮ್ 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 ಈಗೇನ ಶೇಂಗಾ ಶೇಂಗಾ ಬಿತ್ತೀರನ?
ಹಿಂಗ ಬಿತ್ಬೇಕ್ರಿ ಸರ್ ಈಗ. ಹ್ಞೂ.
ಹ್ಮ್. ಯಾಕೆ ಈಗ ಈಗ ಬಿತ್ತಿದ್ರೆ ಯಾವಾಗ ಬರುತ್ತೆ ಇದು?
ಈಗ ಬಿತ್ತರೆ ಹೋಗೋದಿಗೆ ಬರ್ತಾರೆ ಸರ್ ಈಗ.
ಯುಗಾದಿಗೆ ಬರ್ತೈತೆ.
ಹ್ಞೂ, ಹೌದ್ರಿ. ನಾಲ್ಕು ತಿಂಗ್ ನಾಲ್ಕು ತಿಂಗ್ಳು ರೀ ಇದು.
ಹ್ಮ್ ಹ್ಮ್ ಎಷ್ಟ್ ಎಕರೆ ಐತಿ ಹೊಲ ನಿಮ್ದು?
ನಮ್ದು ಮೂರು ಎಕರೆ ಐತ್ರಿ.
ಮೂರ್ ಎಕರೆದಾಗ ಏನೇನ್ ಮಾಡ್ರಪ್ಪ?
ಒಂದು ಎರಡು ಪ್ಯಾಕೆಟ್ ಮೆಕ್ಕೆಜೋಳ ಹಾಕಿವ್ರಿ, ದೀಡ್ ಕ್ವಿಂಟಲ್ ಶೇಂಗಾ ಹಾಕಿವ್ರಿ.
ಹ್ಮ್ ಹ್ಮ್ ಮತ್ತೆ ಒಳ್ಳೆ ಶೇಂಗಾ ಹಾಕ್ತೀರಿ ಈಗ?
ಹ್ಞೂ, ಇದು ಇವ್ರು ನಮ್ಮ ಹಳೇಂದ್ರಿ ಹೊಲ.
ಹ್ಮ್ ಹ್ಮ್
ಈಗ ಬಿತ್ಬೇಕ್ರಿ, ಗಾಡಿ ಬಂದೈತ್ರಿ ಸರ.
ಹ್ಮ್ ಅಲ್ಲ ಅಣ್ಣ, ಹಿಂದಕ್ಕ ಈಗ ಹೆಂಗ ಗಾಡ್ಯಾಗ ಬಿತ್ತೀರನ?
ಹ್ಞೂ, ಟೇಲರ್ಗೆ ಮಾಡೀವ್ರಿ. ಈಗ ರೈತರು ಯಾರು ಸಿಗಲ್ರಿ ಈಗ.
ವಾ, ಅವು ಎತ್ತಿಲೆ ಬಿತ್ತಿದ್ರಲ್ಲ.
ಆಳ್ ದುಬಾರಿ. ಈಗ ಹಿಂದ್ ಅಕ್ಕಡಿ ಹಾಕಾರ ಯಾರು ಸಿಗಲ್ರಿ ಸರ್ ಈಗ.
ಹ್ಮ್
ಈಗ ಗಾಡಿ ಮಾಡಿಬಿಟ್ಟಿವ್ರಿ.
ಈಗ ಗಾಡ್ಯಾಗ ಬಿತ್ತಿ ಬಿಡೋದು.
ಹ್ಞೂ.
ಅದಕ್ಕ ಇದಕ್ಕೆ ಏನ್ ವ್ಯತ್ಯಾಸಪ್ಪ?
ಅದಕ್ಕೆ ಇದಕ್ಕಂದ್ರ ಮತ್ತೆ ಅದ ಬೇಸ್ರಿ.
ಅದು ಬೇಷ, ಇದು ಬೇಷ.
ಈಗ ಆಳ್ ಇಲ್ರಲ್ರಿ, ಈಗ ಎಲ್ಲ ಆಳ್ರಿ.
ಆಳಿಲ್ಲ ಈಗ. ಹ್ಮ್, ಎತ್ತುನು ಸಿಗಲ್ಲಣ್ಣ.
ಎತ್ತ ಅದಾವ್ರಿ, ಹಿಂದ ಅಕ್ಕಡಿ ಹಾಕರ್, ಹಿಂಗ್ ಅಕ್ಕಡಿ ಹಾಕರ್ ಇಲ್ರಿ ಈಗ.
ಹ್ಮ್
ರೈತರು ದುಡಿಯಾರ ಕಮ್ಮಿ ಆಗ್ಬಿಟ್ರ.
ಹ್ಮ್ ಹ್ಮ್ ಈಗ ಬಿತ್ತೀರ ಅಣ್ಣ ಈಗ?
ಹ್ಞೂ.
ನೋಡೋಣ ಬಿತ್ತದ. ಶುರು ಮಾಡ್ತೀರಾ?
ಆಯ್ತು, ನೋಡಮ್ ಬರ್ರಿ ಸರ್.
ಬರ್ರಿ ಹಾಗಾರ.
ಆಯ್ತು, ಬರ್ರಿ ಸರ್.
ಬನ್ನಿ ವೀಕ್ಷಕರೇ, Life book Kannada YouTube ಚಾನಲ್ಗೆ ಸ್ವಾಗತ. ಇವತ್ತು ಶೇಂಗಾವನ್ನ ಬೆಳೆಯಕತ್ತಾರ. ಶೇಂಗಾ ಹೆಂಗ್ ಬೆಳೆಯೋದು? ಹಿಂದಕ್ಕಂತ್ರು ಎತ್ ಬಳಸ್ಕೊಂಡು ಕೂರ್ಗಿ ಹಾಕಿ ಬೆಳಿತಿದ್ರು. ಈಗೆಲ್ಲ ಟ್ಯಾಕ್ಟ್ರಿ ಕೂರ್ಗಿ ಬಂದ್ಬಿಟ್ಟವು. ಟ್ಯಾಕ್ಟ್ರಿ ಇಂದ ಬೆಳಿತಕ್ಕಂತಹ ಶೇಂಗಾ ಬೆಳೆಯನ್ನ ಹೆಂಗ್ ಬಿತ್ತಾರ ಅನ್ನೋದ್ ನೋಡೋಣ ಬರ್ರಿ ವೀಕ್ಷಕರೇ. Life book Kannada YouTube ಚಾನಲ್ಗೆ ಸ್ವಾಗತ. ಶುರು ಮಾಡೋಣ ಬರ್ರಿ, ಶುರು ಮಾಡೋಣ ಬರ್ರಿ.
ಸರ್, ಬರ್ರಿ ಸರ್.
ಹ್ಮ್ ಬರ್ರಿ.
Welcome ಬರ್ರಿ.
ನಮಸ್ಕಾರ ಯವ್ವ, ಆರಾಮಿದೇವ?
ನಮಸ್ಕಾರ ರೀ. ಆರಾಮದೀವಿ ರೀ.
ಏನ್ ಮಾಡಕಂತೀವಿ?
ಏಯಪ್ಪ, ಇದೊಂದು ಎರಡು ಶೇಂಗಾ ಹಾಕತ್ತೀವಿ ನೋಡ್ರಿ ಇವು.
ಹ್ಮ್ ಯಾವ ಶೇಂಗಾ ಇವು?
ಕೇಳ್ಸಂಗ್ ರೀ.
ಕೀಳ್ ಶೇಂಗಾ.
ಹ್ಞೂ ರೀ.
ಮೊದಲು ಆಗ್ತಿದ್ರಲ್ಲ, ಅದು ಯಾವ ಶೇಂಗಾ?
ಅಯ್ಯೋ, ಅವು ಜವಾರಿ ಆಗ್ತದ್ರಿ.
ಹ್ಮ್ ಹ್ಮ್ ಹ್ಮ್
ಈಗ ಕಾಲನ ಇದಾಗಿ ಆಗೈತೆ ಅಲ್ರಿ.
ಈಗ ಇವನ್ ಏನ್ ಮಾಡಕತ್ತೀರಿ?
ಇವನ್ ಏನಿಲ್ರಿ, ಆಯದ್ರಿ, ಅದಕ್ಕೆ ಬಿತ್ತಾರ್ರಿ, ಅದಕ್ಕೆ ಹಾಕಕ್ಕ ರೆಡಿ ಮಾಡೀವ್ರಿ.
ಯಾಕ ಇವನ್ ಯಾಕೆ ಆಯ್ತಿರಿ ಬೇ? ಏನಾಗ್ಯಾವ?
ಏ ಇವ್ ಬುಡ್ಡಿ ಬಂದೈತಿ ನೋಡ್ರಿ, ಬರೇ ಬುಡ್ಡಿ ಬಂದು ಇವನ್ನ ಒಂದೊಂದ್ ಒಂದೊಂದ್ ಉಳ್ದಾವ್ರಿ.
ಹ್ಮ್
ಮತ್ತೆ ಈ ಮಿಷನ್ ಬ ಹಾಕ ಇಲ್ರಿ, ಕೈಲಿ ಎಲ್ಲಿ ಹೊಡ್ಯಂದ್ರಿ, ಬರೇ ಮಿಷನ್ ಹಾಕದ್ರಿ, ಬರೇ ಓಟು ಮಿಷನ್ ರೀ ಅಲ್ರಿ, ಏನೈತ್ರಿ ಇದ್ರಾಗ.
ಅಲ್ವ, ಕೈಲಿ ಹೊಡೆದಿಲ್ಲ ನೀವನ? ಹ್ಮ್ ಅಲ್ಬೇ ಹಿಂದಕ್ಕ ಇದನ್ನ ಇದ ಇವನ್ನ ಶೇಂಗಾನ ಹೊಡಿತಿದ್ರಲ್ಲ, ಮತ್ ಈಗೇನ್ ಹೊಡ್ಯೋದಿಲ್ಲ ನೀಗ?
ಈಗ ಯಾರು ಹೊಡಿತಾರ್ರಿ? ಒಬ್ರು ಹೊಡ್ಯಂಗಿಲ್ಲ, ಒಬ್ರು ಇದು ಮಾಡಂಗಿಲ್ಲ ರೀ. ಎಲ್ಲ ಮಿಷನ್ಗೆ ರೀ ಈಗ ಎಲ್ಲ ಇದಾಗಿಬಿಟ್ಟೈತಿ ಬಿಡ್ರಿ. ಕೈಲಿ ಮಾಡಿದ್ದು ಎಲ್ಲ ಹಸ್ರು ರೀ, ಇದು ಎಲ್ಲ ಕಲ್ಕ ಮಲ್ಕ ಆಗದ್ರಿ. ತಂದು ಮಿಷನ್ ದಾಯಕ್ ಕೂತೀನಿ ನೋಡ್ರಿ ಈಗ.
ಹ್ಮ್ ಬೇಸಿಲ್ಲ ಇದು.
ಇವು ಇದಕ್ಕೆ ಬೇಸ್ರಿ ಇದು. ಮತ್ತೆ ಈಗ ಹೊಳ್ಳಿ ಮಿಳ್ಳಿ ಆಯ್ಬೇಕ್ರಿ. ಮೂರ್ ಸಲ ಐತ್ರಿ ಇದು ನಾಯಾಕ ಮಿಷನ್ನಿಂದ.
ಹ್ಮ್ ಎಲ್ಲಿ ಹಾಕ್ಸ್ಕೊಂಬಂದಿರಿ ಇವನ್ನ?
ಇಲ್ಲೇ ತಾಳ್ಕೆರೆಗ ಹಾಕ್ಸ್ಕೊಂಬಂದೀವ್ರಿ.
ಹ್ಮ್
ಈಗ ಒಟ್ಟು ಮತ್ತೆ ವಾತಾಡ್ಲಿದ್ ಮೂ ಒಂದ್ಸಲ ಬ್ಯಾರ್ಸೀವ್ರಿ, ಓಟು ಮಾಡೀವ್ರಿ. ಮತ್ತೆ ಈಗ ಹೊಳ್ಳಿ ಇದ್ರಾಗ ಒಂದೊಂದ್ ಇದ್ರ ಹಾಕ್ಯಬೇಕ್ರಿ. ಓಸ್ ಎಷ್ಟ್ ಆತೈತಿ ಅಂತ ಆಯಾಕತ್ತೀನಿ.
ಹ್ಮ್ ನಿಮ್ಮೂರ್ ಯಾವ್ದೇವ?
ನಮ್ಮೂರ್ ಚಿಕ್ಕವಂಕಲ.
ಹ್ಮ್ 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 ನೀವು ಸಣ್ಣ ವಯಸ್ಸಿನಾಗಿದ್ದಾನು ಇದನ್ನ ಮಾಡ್ಕೊಂತ ಬಂದಿರಿ ಏನ್?
ಅಯ್ಯೋ ಯಪ್ಪ, ಎಲ್ಲ ಮಾಡಿ ಬಿಡು, ಕೊಯ್ಯೋದ್ ಮಾಡಿ ಬರ್ರೆ ಮಾಡಿ ಓಟ್ ಆಗೈತ್ರಿ.
ಹ್ಮ್
ಈಗ ಏನಿಲ್ಲ, ಓಸ್ ಮಿಷನ್ ಬಂದಾವ ನೋಡ್ರಿ. ಅದ್ರ ಬಾಯಾಕ ಮಿಷನ್ ರೀ.
ಹ್ಮ್ ಹ್ಮ್ ಹ್ಮ್
ಅವಿ
ರೈತರ ಲಾಸ್.
ಲಾಸ್ ಆಯಪ್ಪ ಏನ ಅಂದಿಲ್ಲ ಅಣ್ಣ?
ಹ್ಮ್ ರೈಟ್.
ರೈತರದ್ದು ಏನ್ ಲಾಭ ಐತ್ರಿ?
ಯಾಕ್ರಿ?
ಎಲ್ಲ ವರ್ಷ ಬರೇ ಗೌರ್ಮೆಂಟ್ ಇದು ಮಾಡ್ಕೊಂಡ್ರ ನಮ್ಮ ರೈತರ ಗೊತ್ತಲ್ಲ, ಇವತ್ತು ಗೊಬ್ಬರ ಆತ ಬೀಜ ಆತ ಮುಖ ಮರ ರೇಟ್ ಯಾರು ಚಲೋ ಕೊಡಲ್ಲ.
ಹ್ಮ್ ಹ್ಮ್
ಯಾರು ಕೊಡ್ತಾರ ಹೇಳಿ? ಚಲೋ ಅಂದ್ರೆ ಯಾರು ಕೊಡ್ತಾರ?
ಯಾರು ಕೊಡಲ್ಲ ಅಣ್ಣ ಅಂತ.
ಹ್ಮ್ ಮತ್ತೆ ಹೋಲಕತ್ತದ ಕುರಿ ಮರಿ ಮಾರ್ಕೊಂಡ್ ಇದು ಮಾಡಕತ್ತೀವಿ, ಎತ್ತ ಆಕಳ ಮಾರ್ಕೊಂಡ್ ಅಂತ ಬಿತ್ತಾಕೈತಿವಿ ಹೊಲಕ್ಕ.
ಹ್ಮ್ ಹ್ಮ್
ನಮ್ಗೆ ಇವತ್ತು ಇದು ಮಾರಕ್ ಹೋದ್ರ ಒಂದ್ ರೂಪಾಯಿ ಕೊಡಲ್ಲ, ರೇಟ್ ಡೌನ್ ಐತಿ ಅಂತ.
ಹ್ಮ್ ಅಬ್ಬಾ. ಹಾ ಹಾ ಎಲ್ಲಿ ಇದಕ್ಕ ದಲ್ಲಾಳ ಅಂಗಡಿಗೆ ತಗೊಂಡೋದ್ರ?
ಹಾ, ಮೆಕ್ಕೆಜೋಳ ರೇಟ್ ಐತಿ ಡೌನ್ ಕೇಳಿದ್ರ ನೋಡಿದ್ರ ರೇಟ್ ಐತಿ ನೋಡ್ರಿ ಅದು.
ಹ್ಮ್ ಇಲ್ಲಣ್ಣ, ಎಷ್ಟೈತೆ ಗೊತ್ತಿಲ್ಲ ನಮ್ಗೆ, ಯಾಕಂದ್ರ ಅದ್ರ ಬಗ್ಗೆ ಧಾರಣೆ ಗೊತ್ತಿಲ್ಲ.
ಹಾ ಮತ್ತೆ ಸಜ್ಜಿದ ಎರಡೂವರೆ ಸಾವಿರ ಐತ್ರಿ, ಬರೀ ಅದ್ ಎಷ್ಟು ಕೊಟ್ರ ನಮ್ಗೆ?
ರೈತರು
ಹದಿನೆಂಟು ನೂರು ಕೊಟ್ರ.
ಬರೀ ಹದಿನೆಂಟುನೂರು. ನೀವು ಬಿತ್ತಬೇಕಾದ್ರೆ ಇದನ್ ಮಾಡ್ಬೇಕಾದ್ರೆ ಎಷ್ಟು ಖರ್ಚು ಅಂತ?
ಹಾ ಮತ್ತೆ ಭಾಳ ಖರ್ಚು ಐತ್ರಿ ಅದು. ಎರಡ್ ಸಾವಿರ ಒಂದು ಎಷ್ಟ್ ಐತ್ರಿ? ಎರಡೂವರೆ ಸಾವಿರ ಐತೆ ರೇಟ್ ಐತ್ರಿ. ಎರಡ್ ಸಾವಿರ ಬರೀ ಎರಡ್ ಸಾವಿರ ಕೊಟ್ರ ರೇಟ್.
ಹ್ಮ್
ಮತ್ತೆ ಬಿಸಾಡಿದ್ರೆ ಎರಡ್ ಸಾವಿರ ಕೊಟ್ರ.
ಅಬ್ಬಾ, ಯಾವ ಊರಾಗ ಹಾಕ್ತೀರಿ ಮರಕ್ಕ?
ಕುಷ್ಟಿಗೆ ಹ್ಞೂ ರೀ.
ಕುಚ್ಚಿಗೆ ಹಾಕ್ತೀರಿ? ಹ್ಮ್ ಹ್ಮ್
ಕೊಪ್ಪಳ ರೇಟ್ ಕರೆಕ್ಟ್ ಐತ್ರಿ. ಕೊಪ್ಪಳ ರೇಟ್ ಅದ್ ಮತ್ತೆ ಆರು ಲಾಕ್ ಹಾಕ್ಬೇಕಾ ಎರಡೂವರೆ ಸಾವಿರ ಕೊಡಲ್ಲ ಅಂದ್ರ ಅವ್ರು.
ಹೌದು. ಇವ್ ರೇಟ್ ಹಾಕ್ತಾರೆ ಇಲ್ಲಿ?
ಯಾರು ಕುಷ್ಟಿಗೆ ಮತ್ತೆ ಅದ ಎರಡ್ ಸಾವಿರ ಒಂದ್ನೂರು ಅಂತಾರ ಲಾಸ್ಟ್.
ಇಲ್ಲಿ ಕುಚಿಯಾಗ? ಹ್ಮ್ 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 ಲಾಸ್.
ಅದು ಸಜ್ಜಿ ಎಸೆದಾತು, ಮ್ಯಾಗಿ ಮ್ಯಾಗಿ ಸಜ್ಜಿ ಅಂತಾರ ಅವ್ರು.
ಹ್ಮ್
ಮ್ಯಾಗಿ ಎಲ್ಲಿ ಐತ್ರಿ ಮತ್ತೆ? ಆಗ ಮಿಷನ್ ಹಾಕಿ ಹಂಗೆ ಕೊಟ್ಟು ಬಿಡ್ತದೆ. ಮತ್ತೆ ಒಳ್ಳೆಯಿಂದ ಮತ್ತೆ ಆಳ ಓಳ ಇರ್ತಾವಲ್ರಿ, ಕೊಡೋದು ಬೇಗ ಖರ್ಚು ಇರ್ತಾವ ಗಾಡಿದು.
ಕೊಟ್ಬಿಡ್ತಾರೆ. ಹ್ಮ್
ಏನಿಲ್ಲ ಬಿಡ್ರಿ, ಆಟ ಐತಿ ಅಂದ್ರ ಎರಡುವರೆ ದೀಡ್ ಕ್ವಿಂಟಲ್ ಹಾಕಿವಿ ಅಂದ್ರ ಇಪ್ಪತ್ ಸಾವಿರ ಬಂದೈತ್ರಿ ಅದು ಖರ್ಚು.
ಹಾ ಖರ್ಚು ಎಷ್ಟು ಬಂದ್ರ ಇವತ್ತು ಗೊತ್ತಾ?
ಅಬ್ಬಾ ಅಬ್ಬಾ ಅಬ್ಬಾ.
ಹಿಂಗ ಹಾಕಬೇಕಾರ ಅಷ್ಟು ಖರ್ಚು ಐತಿ.
ಹ್ಮ್
ಉಳ್ಳಿ ಬಿತ್ತಬೇಕಾದ್ರೆ ಖರ್ಚು ಐತಿ, ಮೆಕ್ಕೆಜೋಳ ಬಿತ್ತಬೇಕಾದ್ರೆ ಖರ್ಚು ಐತಿ.
ಹ್ಮ್
ಮೆಕ್ಕೆಜೋಳ ಬೀಜ ಗೊಬ್ಬರ ಎಲ್ಲ ಅಷ್ಟು ಒಂದು ಡಬಲ್ ರೇಟ್ ಐತಿ.
ಹ್ಮ್
ರೈತರಿಗೆ
ರೈತರಿಗೆ ಏನ್ ಲಾಭ ಐತಪ್ಪ ತೋರ್ಸ್ರಿ ಹಾಗಾರೆ.
ರೈತರು ಬ ಅಬ್ಬಾ ಅಬ್ಬಾ.
ಆ ನೌಕರಿ ಇದ್ದಾವ ಲಾಭ ನಾವ
ಈಗೆಲ್ಲ
ಹ್ಮ್
ಆರಾಮ್ ತಿಂದವ ಅಂತ ನಾವ್ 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 ಅಲ್ಲಿ ದುಡ್ದ್ರ ರೈತರು ದುಡ್ದವ ನಾವು ತಿಂತಾನ.
ಹ್ಮ್ ಹ್ಮ್ ಹ್ಮ್
ನಮ್ಗೆ ಏನೈತಿ ಲಾಭ? ಎಷ್ಟೇ ರೈತ್ರಿಗೆ ಬರೀ ಲಾಸ್ ಐತ್ರಿ.
ಹ್ಮ್
ನಮ್ಗೆ ಮಾತ್ರ ರೈತರಿಗೆ ಲಾಸ್ ಐತಿ ನೋಡ್ರಿ.
ಮತ್ತೆ ಹೆಂಗಪ್ಪ ಹಿಂಗಾರ ಬದುಕ್ ಹೆಂಗ್ ಮಾಡ್ಬೇಕಂತ?
ಹೆಂಗಾರ ಮತ್ತೆ ದೇವ್ರ ಮ್ಯಾಲೆ ಅದನ್ನ ಪರಮಾತ್ಮ ಆತ್ ನೋಡ್ಬೇಕು.
ಅವು
ಇದು ರಾಜಕೀಯ ಪಾಜಿಗೆ ನಮ್ಗೆ ಇಲ್ರಿ. ಒಕ್ಕಲ್ತನ ಏನಂದ್ರ ಹೊಲ್ದಾಗ ಒಕ್ಕಲ್ತನ ಮಾಡೋದು. ಒಂದು ಟ್ಯಾಕ್ರಿ ಐತಿ, ಆರಾಮ್ ತಿರ್ಗಿ ಹೋಗವು.
ಇದ್ರಾಗ ನೆಮ್ಮದಿ ಐತೆ ಅಣ್ಣ?
ನಮ್ಗಿಲ್ರಿ, ಮತ್ತೆ ಏನ್ ಮಾಡ್ಬೇಕು? ಬಿಡುಗಡೆ ಇಲ್ಲ, ಮತ್ತೆ ದುರ್ಗಂಚಲ ಹೋಗ್ಬೇಕು.
ಹ್ಮ್.
ಮತ್ತೆ ಇದನ್ ಬಿಟ್ರೆ ಭೂಮಿ ತಾಯಿ ಬಿಟ್ರೆ ಮತ್ತೆ ಏನ್ ಮಾಡೋದು ಹೇಳ?
ಮತ್ತೆ ಎಲ್ಲೇನೋ ಯಾವ್ದಕ್ಕಾರ ಹೋದ್ರ ಕೇಳಿದ್ರ ನಾಲ್ಕು ರೂಪಾಯಿ ಕೇಳಿದ್ರ
ಭೂಮಿ ತಾಯಿ ಬಿಟ್ನಿ ಅಂದ್ರ ಮತ್ತೆ ಎಲ್ಲಿ ಹೋಗ್ಬೇಕು ಹೇಳಾರ?
ಏನು ಮಾಡಕ್ಕಾಗಲ್ಲ.
ಮತ್ತೆ ಈ ಭೂಮಿ ತಾಯಿ ಬಿಟ್ಟು ಎಲ್ಲಿ ಹೋಗಲ್ರಿ ನಾವು. ಅದ ಒಂದು ಗಾಡಿ ಮಡ್ಕೊಂಬಿಟ್ರಿ, ಸಣ್ಣ ದುರ್ಗಂಚಲ ಹೊಂಟ್ಬಿಟ್ರಿ.
ಹ್ಮ್ ಹ್ಮ್ ಹ್ಮ್.
ಕೊಟ್ಟೊಟ್ಟು ಬರ್ಲಡೆ ಆತ ಅಂತ.
ಹಾ ಹಾ ಹಾ.
ಆಕೆ ಯಾವ ನಮ್ಮವ್ವ ಆಕಿ ಭೂಮಿ ತಾಯಿ ಮತ್ತೆ ಆಕಿ ಏಟ್ ಕೊಡ್ತಾಳ ಆಟ್ ಮಾಡ್ಕೊಂಡು ನಾವು ಹೊಂಟ್ಬಿಟ್ವಿ.
ಹೊಂಟ್ಬಿಟ್ರಿ.
ಇಷ್ಟ ನಮ್ಮ.
ಓದಿರ ಏನ್ ಓದಿರಣ್ಣ?
ನಾವು ಓದಿಲ್ಲ, ಮತ್ತೆ ಸುಳ್ಳು ಯಾಕೆ ಹೇಳ್ಬೇಕು?
ಹಿಂಗಾಗಿ ಒಕ್ಕಲ್ತನದೊಳಗ ನೀವು ಇದ್ರಾಗ ಏನಾರು ಪರಿವರ್ತನೆ ಮಾಡಿ ಬೆಳೆದು ಇದು ಸ್ವಲ್ಪ ದೊಡ್ಡವ್ರ ಎತ್ತರ ಆಗ್ಬೇಕು.
ಬರೇ ಹೊಲಕ್ಕೆ ನಾವು.
ಹೆಂಗ
ಆಗಲ್ರಿ, ಹೆಂಗ್ ಆಗತ್ರಿ ಅದ? ಖರ್ಚು ಮುಕ್ಕಳಾರ ಮತ್ತೆ ಹಿಂದೆ ಕೊಟ್ರ
ಈಗ ಕೆಲವ್ರು ಮಾಡ್ತಾರಲ್ಲ, ನೀ ಏನೇನೋ ಮಾಡ್ತಾರ, ಸಣ್ಣ ಹೊಲ್ದಾಗನ ಎಟೇಟ ಮಾಡಿ ಬದುಕ್ತಾರಲ್ಲ, ಮತ್ತೆ ಅವ್ರಂಗ ನೀವು ಮಾಡ್ಬೋದಲ್ಲ.
ಬೇರೆ ಚಿನ್ನ ಚಿನ್ನ ಬೇರೆ ಇರ್ತಾರ್ರಿ ಅವ್ರು. ನಮ್ಗೆ ಯಾರು ಕೊಡ್ತಾರ? ಹಿಂದ್ ಮಂದಿ ಯಾರು ಕೊಡ್ತಾರ ಹೇಳು?
ಹ್ಮ್. ಏನೇನ್ ಹಾಕಿರಣ್ಣ ಹೊಲ್ದಾಗ ಈಗ?
ಈ ಹೊಲ ಶೇಂಗಾ ಐತೆ, ಉಳ್ಳಿ ಐತೆ, ಮೆಕ್ಕೆಜೋಳ ಐತೆ, ಇಷ್ಟ ನಮ್ಗೆ.
ಹ್ಮ್ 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 ಮತ್ತೆ ಆಡು ಕುರಿ
ಮತ್ತೆ ಮರಿ ಕುರಿ ಮತ್ತೆ ಮೇಯ್ಸ್ಕೊಂತ ಹೋಗ್ಬೇಕು. ಮತ್ತೆ ಅವು ನೋಡ್ರಿ ಎಷ್ಟು ಆಯ್ತು, ಒಂದ್ ಕುರಿ ಮೇಯತ್
ಮಾಡ್ರಣ್ಣ? ಹಾ.
ಅದು ಎಷ್ಟು ಬೆಲೆ ಐತ್ರಿ?
ಕುರಿ ಏನು ಮುಪ್ಪತ್ತು ಕೇಳಿದ್ರೆ ಅದು ಎಷ್ಟಾಯ್ತು? ಹನ್ನೆರಡು ಸಾವಿರ ರೂಪಾಯಿ ಕುರಿ.
ಹ್ಮ್.
ಹಾಂ, ಹದಿನೈದು ಹದಿನಾರು ಸಾವಿರ ರೂಪಾಯಿ ಕುರ್ರಿ.
ಈಗ ನೋಡೋದ್ನ
ಅದು ಇಂಥವು ಮಕ್ಕಂದ್ರೆ ಒಂದು
ನೋಡೋದ್ನ ಏನಾತದ?
ಅದು ಒಂದ್ ಸಾಕಿರಿ, ಅಲ್ಲಿ ಏನದ ಅಲ್ಲಿ ಮರಿ ಕುರಿ?
ಕುರಿ ಅದು ಕುರಿ ಅದಾವ್ರಿ, ಅವ್ಗೆ ಎಷ್ಟು ಲಾಸ್ ಐತೆ ಗೊತ್ತಾರ? ಯಾರಿಗೂ ಗೊತ್ತಾಗಲ್ಲ.
ಇಲ್ಲ ಇಲ್ಲ.
ಈಗ ಇಪ್ಪತ್ತು ಸಾವಿರ
ಹೌದಾ?
ಹ್ಮ್ ಹ್ಮ್.
ರೂಪಾಯಿ ಒಂದು ನಲ್ವತ್ತು ಸಾವಿರ ರೂಪಾಯಿ ಹೋಗ್ತದ.
ಐದಾರು ಕುರಿ ಇದಾಗ್ಯಾವ್ರಿ ಮೊನ್ನೆ. ಯಾರು ಕೊಡ್ತಾರ?
ಲಾಸ್ ಲಾಸ್ ಆತ. ಅದ್ ಮತ್ತೆ ಗೌರ್ಮೆಂಟ್ ಏನು ಕೊಡ್ತೈತಂತಲ್ಲ, ಅದೇನ ಅದನ್ನ ಸುಳ್ಳ?
ಯಾರು ಕೊಡ್ತಾರ? ಗೌರ್ಮೆಂಟ್ ಯಾರು ಕೊಡಲ್ರಿ, ಅದು ಸುಳ್ಳದ ಸುಳ್ಳದ. ಯಾರು ಕೊಡ್ತಾರ?
ಆತರ ನಮ್ಮಂತರ್ಗೆ ಏನ್ ಅಂತಾರ್ರಿ, ಹೊಲ್ದಾಗ ಸೇರ್ಕೊಂಡಾರ.
ಹ್ಮ್ ಹೊಲ ಸೇರ್ಯಾರ ಇವ್ರಿಗೆ ಹೆಂಗ್ ಕೊಡ್ತಾರ ಅಂತಾರ?
ಹೊಲ್ದಾಗ ಮಾಡ್ರಿ ಮನಿ.
ಮತ್ತೆ ಹೊಲ್ದಾಗ ಐತಲ್ರಿ, ಅಲ್ಲಿ ಶೆಡ್ ಐತಿ, ಶೆಡ್ ಹಾಕಿ ಕುಂತ್ಕೊಂಡಿವಿ.
ಹ್ಮ್.
ಏನ್ ನೋಡೋರ್ ಕಣ್ಣಿಗೆ ಬೇಸಾದ್ರಿ, ಅದ್ರ ತುಂಬ ರೊಕ್ಕ, ಅದ್ರ ತುಂಬ ಕುರುಬ.
ತುಂಬಾ ರೊಕ್ಕ ಐತಿ. ಬಡ ಬಡ ಮಕ್ಕಳಿಗೆ ಯಾರು ಕೊಡಗಲ್ಲ.
ಜನತಾ ಮನಿ ಅವು ಇವು ಅಂತ ಹಾಕಿ ಕೊಡ್ತಾರ.
ಬಡ ಮಕ್ಕಳಿಗೆ ಯಾವ ಜೀವನ ಕೊಟ್ಟಿಲ್ಲ.
ಈಗ ಒಂದು ಹತ್ತು ವರ್ಷ ಆತ್, ಎಂಟು ವರ್ಷ ಆತ್ ನೋಡ್ರಿ ಜಾತನ.
ಪ್ರೈವೇಟ್ ಹಾಕ್ಸಿರ್ರಿ, ಸುಳ್ಳು ಅಲ್ಲ, ನಾಲ್ಕೂವರೆ ಲಕ್ಷ ಹೋಯ್ತು ಮನೆಗೆ.
ಹ್ಮ್ ನೋಡು.
ಇನ್ನ ನಾಲ್ಕು ಲಕ್ಷ ಬೇಕ. ಎಷ್ಟು ನೋಡಿ, ಇಪ್ಪತ್ತು ಸಾವಿರ ರೂಪಾಯಿ ಕೈ ಹಿಡ್ಕೊಂಡು ಅಡ್ಡಾಡಿದೆ, ಯಾರು ಕೊಡಲ್ಲ.
ಲಾಸ್.
ಒಂದ್ ಎಕರೆ ಹೊಲ ಮಾರಿದ್ ಮಾರಿ ಮನೆ ಹಾಕ್ಸಿ
ಹಿಂಗೈತ್ ನೋಡ್ರಿ ಬದುಕದು ರೈತರ ಬಾಳ್ವೆ.
ನಾಲ್ಕೂವರೆ ಲಕ್ಷ ಹೋತ. ಈಗ ಇನ್ನ ಮನೆ ಮುಗಿದಿಲ್ಲ, ಇನ್ನ ಇನ್ನ ನಾಲ್ಕೂವರೆ ಲಕ್ಷ ಎಕರೆ ಇಡಕೈತಿ.
ಹ್ಮ್.
ಇನ್ನ ಸಂಘ ಮಂಗ ಅದಾವಲ್ರಿ ಬೇರೆ ಅಂತ ಇದಾಗ ಎತ್ತಕೈತೀನಿ,
ಹಾ ಹಾ.
ಅದು ಸಂಘ
ಅಂತರ್ದಾಗ ಎತ್ತಕೈತೀನಿ. ಇನ್ನ ನಾಲ್ಕೂವರೆ ಲಕ್ಷ ಮನೆ ಮುಗಿತೈತೆ. ನನ್ ಯಾರು ಹಾಕ್ತಾರ ಹೇಳಾರ? ಓಟ್ ಹೆಂಗ್ ಹಾಕ್ಬೇಕು? ನಾನು ಎಷ್ಟು ಹಾಕಿಲ್ಲ, ಎಷ್ಟು ಬರ್ಲ ಅವ್ರ ನಮ್ ತಾಕ್ ಬರ್ಲ ಅವ್ರು.
ಯಾವ ಮೆಂಬರ್ನವ್ರಿಗೆ ಅಂತ ಕೊಟ್ರಿ. ನೋಡ್ರಿ.
ಹ್ಮ್.
ನಮ್ ಕಾಕ್ ಸೋತದ ಆತಿದ್ದ ಆತ್ ಬಗನ ಆತ್ ಕೈ ಮೇಲೆ ಹಾಕತ್ತದ, ಆ ಸೊತ್ರಿ ಅದ ಅಂಗಡಿ ಮಟ್ಟಪ್ಪ ಅಂತ ಹೇಳಿ ಸತ್ತದ. ಅಕ್ಕತ್ತೇರದು ಮತ್ತೆ ಹೋತದ.
ರೈತರದ್ದು ಏನಿಲ್ಲ ಬಿಡ್ರಿ.
ರೈತರಿಗೆ ಮಾತ್ರ ಲಾಭ ಇಲ್ಲ ನೋಡ್ರಿ ಸರ್. ಏನಿದ್ರೆ ಸೆಟ್ ನಾವು ಒಡ್ಡಿ ಡಬಲ್ ತಿಂತಾರ ರೈತರು.
ಇವನ್ ಅಕ್ಷಯ ಮಂದಿರಲ್ಲ ಎಷ್ಟು ಇವಕ್ಕೆ ಎಷ್ಟು ಕೊಟ್ರಿ?
ಯಾರಿಗೆ?
ಇವನ್ನ ಅವರು ಒಡೆಯರ್ಗೆ?
ಒಡೆಯರಿಗೆ ಏಳ್ನೂರ ಎಂಬತ್ತು ರೂಪಾಯಿ ಕೆ ಜಿಗೆ.
ಒಂದ್ ಚೀಲಕ್ಕ?
ಕೆ ಜಿಗೆ.
ಕೆಜಿಗೆ?
ಹಾ, ಏನೈತ್ರಿ ರೈತರಿಗೆ ಏನ್ ಲಾಭ ಐತಿ?
ಬರೀ ನೀವು ದುಡ್ದು ಅವ್ರಿಗೆ ಇನ್ನೊಬ್ರಿಗೆ.
ಹಾ, ಮತ್ತೆ ನೋಡ್ರಿ ವಿಚಾರ ಮಾಡ್ರಿ ನೀವು.
ಈಗ ಏನಿಲ್ರಿ, ಗೊಬ್ಬರ ಹಾಕಿವ್ರಿ. ನಿನ್ನೆ ಎರಡ್ ಸಾವಿರ ರೂಪಾಯಿ ಎಣ್ಣೆ ತಂದಾನ್ರಿ.
ಗಾಡಿ ಖರ್ಚು ಏಟೈತಿ ಗೊತ್ತ್ರಿ? ಅದು ಯಾ ಬಿತ್ತಕೈತಿ ಅಲ್ಲ, ಅದಕ್ಕೆ ಎಷ್ಟು ಕೊಡ್ಬೇಕು ಗೊತ್ತನ?
ಪೋಸ್ಟ್.
ಐದು ಏಟ್ ಬೆಳಿಬೇಕ್ರಿ ಗೇಣು ಹೊಲ.
ಹ್ಮ್ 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 ಹ್ಮ್
ಹೌದಾ? ಎಷ್ಟು ಎಷ್ಟು ಬೆಳಿಬೇಕು, ಇದಕ್ಕೆ ಏಟ್ ಖರ್ಚು ಮಾಡ್ಬೇಕು ಹೇಳ್ರಿ ಅಮ್ಮಮ್ಮ.
ಹ್ಮ್
ಮೀಡಿಯಮ್ ಏಟ್ ಖರ್ಚು ಮಾಡಕ್ ಹೇಳಾದ್ರ?
ಏನ್ ಗೊತ್ತಿಲ್ಲ ನಮ್ಗೆ.
ಮೀಡಿಯಮ್ ಅಮ್ಮಮ್ಮ ಅಂದ್ರೆ ಎಷ್ಟು ಆಗ್ತದೆ ಗೊತ್ತನ್ರಿ?
ಹ್ಮ್ ಹ್ಮ್ ಒಬ್ಬ ಒಬ್ಬ ಆಟಕ್ಕ ಹನ್ನೆರಡು ಸಾವಿರ ರೂಪಾಯಿ ಖರ್ಚೈತಿ.
ಅದು ಅದು ಅಷ್ಟಕ್ಕ ಹನ್ನೆರಡು ಸಾವಿರ ಹೋಗೈತ್ರಿ. ಹಾ, ಹಾ, ಮತ್ತೆ ಹೊಳ್ಳಿ ಇದ್ದ ಇದ್ದಿದ್ದ ಮತ್ತೆ ಈಟ ಒಂದ್ ತುಂಡ್ರಿ, ಒಂದ್ ಎಕರೆದಾಗ ಒಂದ್ ತುಂಡು.
ಹ್ಮ್
ಈಗ ಹೊಳ್ಳಿ ಗಾಡಿಗೆ ಐದ್ ಸಾವಿರ ರೀ.
ಹ್ಮ್ ಹ್ಮ್
ಐದ್ ಸಾವಿರ ಆಗಿಂದ ಬೀಜ ರೈತರಿಗೆ ಲಾಭ ಕೊಡ್ರಿ ಅದ್ರ.
ಹ್ಮ್ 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 ಹ್ಮ್
ಏನ್ ಮಾಡ್ಬೇಕ್ರಿ? ಗಾಡಿಗೆ ಐದ್ ಸಾವಿರ ಕೊಡ್ಬೇಕು.
ಬಾಬಾ ಒಬ್ಬ ನಡೀತೈತಿ.
ಯಾಕಂದ್ರೆ ಮನೆ ಗಾಡಿ ನಡತ್ರಿ.
ಹ್ಮ್ ಹ್ಮ್
ಹೌದಾ? ಮನೆ ಗಾಡಿ ಅಂದ್ರೆ ಮತ್ತೆ ಇನ್ನೊಬ್ಬರಿಗೆ ಹೆಂಗ್ ಕೊಡ್ಬೇಕು ಹೇಳ್ರಿ?
ರೊಕ್ಕ ಕೊಡಬೇಕಲ್ಲ.
ಹೌದಾ? ಆ ಗಾಡಿ ಹಂಗ ಬರ್ತಾರೆ, ಒಂಬತ್ತು ಲಕ್ಷ ಗಾಡಿ ಅದು.
ಹ್ಮ್
ಅದಕ್ಕೆ ಹೆಂಗ್ ಕಟ್ಬೇಕು? ಕಂತ ಕಟ್ಬೇಕಲ್ಲ ಮತ್ತೆ ನಾವು.
ಅದನ್ನ ಹೆಂಗ್?
ಮತ್ತೆ ಒಳ್ಳೆ
ಹಾ ಹಾ ಕಟ್ಟಬೇಕಲ್ಲ.
ಮತ್ತೆ ದನ ಎತ್ತು ಮರಿ ಕುರಿ ಮರಿ ಮಾರಿ ಕಟ್ಬೇಕು. ಮತ್ತೆ ಇವೆಲ್ಲ ಏನ್ ಲಾಭ ಇಲ್ರಿ, ಬರೀ ಗೊಬ್ಬರ ಬೆಳೆಯುವ ಆಳ ಹೋಳ ಎತ್ತಿ ಕಟ್ಟಬೇಕು, ಅದು ಕೊಡ್ಬೇಕು. ದುಡ್ದದ್ದು ಏನೈತಿ ಲಾಭ ರೈತ?
ರೈತರಿಗೆ ಏನೇನು ಇಲ್ಲ.
ತೋರ್ತಾರೆ ಬೋರ್ ಹಾಕ್ಸಿದ್ ಏನೈತಿ, ಕರೆಂಟ್ ಬಿಲ್ ಏನೈತಿ ಹೇಳಾರ, ಎಲ್ಲದ ಹೇಳ್ತಾರ.
ಹ್ಮ್
ಅದು ಏನ್ ಮಾಡೋದು?
ಎಲ್ಲ ಏರಿಸ್ಬಿಟ್ಟಾರ ಈಗ.
ಎಲ್ಲ ಬಡ್ಡಿ ಡಬಲ್ ಐತ್ರಿ ಅದು.
ಇದು ಹ್ಮ್ ಹ್ಮ್ ಇದಕ್ಕೆ ಏನಂತೀಯಪ್ಪ ಮತ್ತೆ ಇದಕ್ಕೆ?
ಆರಾಮ್ ನುಸ್ತ ನಮ್ಮ ರೈತರು ನಾವು ತುಂಬ ಬಿಡ್ತೀವಿ ಮತ್ತೇನಲ್ಲ.
ಹ್ಮ್ ಹ್ಮ್ ಹ್ಮ್
ನಮ್ಮ ರೈತರಿಗೆ ರೋಗಕ್ಕಿಂತವು
ಅನ್ನ ಹಾಕಾರ ನೀವು ಇಡೀ ಜಗತ್ತಿಗೆ.
ಜಗತ್ತೆ ಹಾಕ್ತಿವ್ರಿ. ಮತ್ತೆ ಏನ್ ಮಾಡಕ್? ನೌಕರಿದಾರ ಕೊಡ್ತಾರ, ನಮ್ಗೆ ಐತೆ. ರೈತರಿಗೆ ಯಾರು ಕೊಡ್ತಾರ? ಹಾಗಾರ ಕೊಡ ನಾವ್ ಒಂದ್ ಗೇಣು ಹೊಲ ಏ ಅದಕ್ ಎದಕ್ ಕೊಡ್ಬೇಕಂತಾರ. ಒಂದ್ ಗಂಗಲ್ಲಿ ಬೋರ್ ಹಾಕ್ಬೇಕ, ಹಾಕಕ್ ಕೊಡಲ್ರಿ.
ಹ್ಮ್
ಏನ್ ಮಾಡ್ಬೇಕು? ಹಾಕಾರ ಹಾಕತ್ತಾರ, ಬೀಜ ತರ್ತಾರ್ರಿ.
ಬೀಜ ಬರ್ತೀರಾ? ಹ್ಮ್ ತಂಬ. ಇದು ಎಷ್ಟ್ ತಿಂಗಳದಾಗ ಬಂದ್ಬಿಡ್ತೇನೆ ಪೀಕ್?
ನಾಲ್ಕು ತಿಂಗಳು.
ನಾಲ್ಕು ತಿಂಗಳದಾಗ ಬಂದ್ಬಿಡ್ತಲ್ಲ. ಹ್ಮ್ ಹ್ಮ್. ಈಗ ಈಗ ಬೀಜ ಹಾಕಿರಲ್ಲ, ಇದು ಎಷ್ಟ್ ದಿನಕ್ಕೆ ಮಳಿ ಕೊಡೋದು ಹೊರಗೆ ಬರುತ್ತೆ?
ಇದು ಎಂಟು ದಿನ
ಎಂಟು ದಿನ ಬೇಕ್ರಿ ಒಂದ್ ಮಳಿ ಕೊಡಕ್ಕೆ, ಎಂಟು ದಿನ. ಈಗ ಸದ್ಯಕ್ಕೆ ಎಷ್ಟು ಇವು ಒಂದ್ ಎಕರೆ ಹಾಕಿರ ನೀವು?
ಒಂದ್ ಎಕರೆ ಇದೆ ಪಟ್ಟಿದು.
ಇದು ಒಂದ್ ಎಕರೆ, ಒಂದ್ ಎಕರೆ ಹಾಕಿರಿ.
ಅಲ್ಲಿ ಐತಲ್ಲ ಅದು ಮೂರ್ ಎಕರೆ ಪಟ್ಟಿ ಅದ್ರ.
ಹ್ಮ್ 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 ಅವಾಗ ಯಾವ್ದೋ ಶೇಂಗಾ ಹಾಕ್ತಿದ್ರಂತಲ್ಲ, ಅದು ಈ ಶೇಂಗಾ ಯಾವ್ದು, ಆ ಶೇಂಗಾ ಯಾವ್ದು?
ಅಲ್ಲಿ ಹಾಕ್ಯಾರ ಎಲ್ಲದ ಏನ್ ಮಿಕ್ಸ್ ಬಂದ್ಬಿಟ್ಟತ್ರಿ ಅದ. ಏನ್ ಮಾಡ್ತೀರಿ?
ಹ್ಮ್ ಹ್ಮ್ ಹ್ಮ್. ಅಲ್ಲ, ಎರಡು ಈ ಶೇಂಗಾದೊಳಗೆ ಎಷ್ಟು ವಿಧ ಅದ?
ಆ ಶೇಂಗಾ ಬೇರೆ ಐತ್ರಿ ಅದ.
ಯಾ ಎಷ್ಟು ವಿಧ ಅದ ರೀ?
ಅದು ಹೆಸರು
ಇದಕ್ಕೇನಂತಾರ, ಅದಕ್ಕೇನಂತಾರ?
ತಿಳಿಯವಲ್ದು ಈಗ, ಹೆಸರನ್ನ ತಿಳಿಯವಲ್ದು ಅದು.
ಹ್ಮ್ ಹ್ಮ್.
ಹ್ಮ್
ಇದು ಈ ಶೇಂಗಾ ಬೇರೆ ಐತಿ, ಯಾಕಂತ ಹೇಳು ಕೈ ಬೇರೆ ಬೀಜ ರೀ ಇದು.
ಹ್ಮ್ ಹ್ಮ್. ಎಣ್ಣೆ ಜಾಸ್ತಿನ?
ಮೀಡಿಯಮ್ ನಾವು ಹೊಡಿತೀವಿ ಎಣ್ಣೆ.
ಮೀಡಿಯಂ ಅಲ್ಲ, ಇದು ಎಣ್ಣೆ ಕಾಳು ಎಣ್ಣೆ ಇರುತ್ತೆ, ಎಣ್ಣೆ ಇರುತ್ತೆ.
ಹಾ, ಜಾಸ್ತಿ ಐತಿ ಇದು ಎಣ್ಣೆ.
ಜಾಸ್ತಿ ಇರುತ್ತೆ, ಅದಕ್ಕೆ ಆಗ ಇದು ಮಾಡಿ.
ಎಣ್ಣೆ ಮಾತ್ರ ಜಾಸ್ತಿ ಐತಿ ಅದು.
ಹಾ.
ಇದು ಮನೆ ಕಾಳು ನಾವು ಹೊಡ್ಕೊಂಡಿದ್ದೀವಿ ಜಪಾನ್ ಮಾಡಿ.
ಹಾ.
ಸರಿ.
ಹಾ, ಓಕೆ, ಒಳ್ಳೇದಲ್ರಿ. Thank you, ನಮಸ್ಕಾರ.
ಆಯ್ತು ಸರ್, ನಮಸ್ಕಾರ.